ಪಾಂಡವಪುರ ತಾಲೂಕನ್ನು ಇರೋದು ಬೆಂಗಳೂರಲ್ಲಿ, ಕುರಟ್ಟಿ ಅಂತೇಳಿ ನಾನು ಪಾಂಡವಪುರ ತಾಲೂಕು. ನಾನು 2019ರಿಂದ ಬರ್ತಾ ಇದ್ದೀನಿ. ನಾನು 2019ರಲ್ಲಿ ಮೊದಲಿಗೆ ನಾನು ನಮ್ಮ ಅಡ್ವೊಕೇಟ್ ಕೋಆಪರೇಟಿವ್ ಸೊಸೈಟಿ ಬೆಂಗಳೂರಲ್ಲಿ ಎಲೆಕ್ಷನ್ ನಿಲ್ಲಬೇಕಾಗಿತ್ತು. ಆ ಸಮಯದಲ್ಲಿ ನಾನು ಇಲ್ಲಿಗೆ ಬಂದು ಇಲ್ಲಿಂದ ಒಂದು ವಾಗ್ದಾನ ತಗೊಂಡು, ದೇವರ ಅನುಮತಿ, ದೇವಿ ಅನುಮತಿ ತಗೊಂಡು ನಾನು ಹೋಗಿ ಎಲೆಕ್ಷನ್ ನಿಂತಿದ್ದೆ, ಗೆದ್ದೆ. ಪುನಃ ಆಮೇಲೆ ಅದು ಟರ್ಮ್ ಈಗ 2024ರಲ್ಲಿ ಮುಗೀತು. ಈಗ ಪುನಃ ಮೊನ್ನೆ 2024 ಜನವರಿ 15ನೇ ತಾರೀಕು, ಫೆಬ್ರವರಿ 15ನೇ ತಾರೀಕು ಎಲೆಕ್ಷನ್ ನಡೀತು. ಆವಾಗಲೂ ಮುಂಚಿತವಾಗಿ ಬಂದು ನಾನಿಲ್ಲಿ ಪರ್ಮಿಷನ್ ತಗೊಂಡು, ಅನುಮತಿ ತಗೊಂಡೇ ನಾನು ಇಲ್ಲಿಂದ ಹೋಗಿದ್ದು. ಪುನಃ ಈ ಸಲನೂ ಗೆದ್ದೆ. ಆವಾಗ ನಾನೊಂದು ಏನೋ ಒಂದು ಹರಕೆ ಅಂದ್ಕೊಂಡಿದ್ದೆ, ಅದನ್ನ ಹರಕೆ ತೀರ್ಸೋಣ ಅಂತ ಬಂದೆ. ಬರ್ತಾ ಇರ್ತೀನಿ. ಈಗ ನಾನು ಊರಿಗೆ ಬಂದಾಗ ಅಥವಾ ಫ್ರೀ ಇದ್ದಾಗ ಬಂದು ಒಂದ್ಸಲ ನಾನು ಏನು ಅನ್ಕೋತೀನೋ ಅದನ್ನು ದೇವ್ರ ಮುಂದೆ ಇಟ್ಟು ನಾನು ಕೇಳ್ಕೊಂಡು ಹೋಗ್ತೀನಿ. ಇವತ್ತರೆಗೂ ಒಳ್ಳೇದಾಗುತ್ತೆ. ತುಂಬ ಆಯ್ತು, ಈಗ ಒಳ್ಳೆ ಅಭಿವೃದ್ಧಿ ಆಗಿದೆ. ಎಲ್ಲ ಭಕ್ತಾದಿಗಳು ಹೆಚ್ಚಾಗಿ ಬರ್ತಾ ಇದ್ದಾರೆ. ಚೆನ್ನಾಗಿದೆ, ಒಳ್ಳೆ ಶಕ್ತಿ ಅಂತ ದೇವತೆ ಅದು. ಯಾರೇ ಆಗಲಿ ಒಂದು ಈ ಭಕ್ತಿ ಸ್ಥಳಕ್ಕೆ ಬಂದವಾಗ ನಾವು ಭಕ್ತಿಯಿಂದ ದೇವಿಯಲ್ಲಿ ಬೇಡ್ಕೊಂಡ್ರೆ ಯಾವತ್ತೂ ದೇವಿ ಇಲ್ಲ ಅಂತ ಹೇಳಿಲ್ಲ. ಖಂಡಿತ ಅವ್ರು ಏನು ಈಡೇರಿಸಬೇಕು ಅಂತ ಹೇಳಿ ಕೇಳ್ಕೊತಾರೋ ಅದು ಖಂಡಿತ ಈಡೇರುತ್ತೆ.